ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಅಂತ ಆತ್ಮ ಲಘುಬಾಯಿ ಏಳು ಮುಖ ತಾಯಿ, ಐವತ್ತೆಂಟು ಕೆಜಿ ತಾಯಿ ನಮ್ಗ ನಡುವೆ ಬಂದದ ಇದು. ನಮ್ಗೆ ಆರಾಮ್ ಮಾಡುವ ತಾಯಿ, ಆರಾಮ್ ಮಾಡು, ಆರಾಮ್ ಮಾಡು. ನೋಡುವ, ನೀನೇ ಕಾಪಾಡ್ಬೇಕು.
ತಾಯಿ ಅಣ್ಣಾರ
ಸಮಾಧಾನ ಸಮಾಧಾನ.
ಬರ್ರಿ ಅಣ್ಣ, ಬುಟ್ಟಿ ತುಂಬಾ ಹಾಕ್ರಿ, ಬುಟ್ಟಿ ತುಂಬಾ. ಇದು ಬುಟ್ಟಿ ತುಂಬಕ್ ನೋಡ್ರಿ. ಊಟ ಮಾಡಿ.
ಐವತ್ತೆಂಟು ಐವತ್ತೆಂಟು ಕೆಜಿ ಅರವತ್ತೆಂಟು ಕೆಜಿ ಕಾಲದ ನನ್ನಂತೂ ನಾ ದುಡ್ಕೊಂಡ್ ತಿಂತೀನಿ. ನಿನಗೇನ ಬ್ಯಾನಿ ಅದ, ಗಾಬಿಗೆ ಬದಿ ಏನ ದನ ಗಿನ ಇದೆಯೋ, ಮನುಷ್ಯ ಇದೆ ಏನ್ ಏನಿದೀನಿ?
ಅಣ್ಣ ನಾಲ್ಕು ದಿನ ಆಯ್ತಣ್ಣ, ಹಿಂದಿಲ್ಲ ಮುಂದಿಲ್ಲ ಯಾರೇ ಇಲ್ಲ ಅಣ್ಣ.
ಹಾ, ನಾ ಹಿಂದಿಲ್ಲ ಮುಂದಿಲ್ಲ ಅಂದ್ರೆ ನಮ್ಮಂತವ್ರಿಗೆ ಹಿಂದಿಲ್ಲ ಮುಂದಿಲ್ಲ. ನಮ್ಮಂತ ಐವತ್ತು ಕೆಜಿ ತಗೊಂಡಿ ಮತ್ತವ್ರ ಬಳಿ ಸದಿಗೆ ಹೋಗಿ ಹೊಟ್ಟೆ ಜೀವನ ಸಾಗಿಸ್ಕೋತೇವಿ. ನಿನಗೊಂದ್ ಮಾತು ಹೇಳ್ತೀನಿ ತಿಳ್ಕೊತೇವನು? ಈ ಕುಡ್ಡ ಕುಂಟ ಏನು ತಮ್ಮ ತಿಳಿತದಿಲ್ಲ ನಿನಗೆ?
ಅಣ್ಣ
ಏನ್ರ ತಿಳಿತದಿಲ್ಲ?
ಅಣ್ಣ ಹೈಪೈದಾಗ ಇದ್ದೆ ಅಣ್ಣ ನಾ, ಒಮ್ಮೆ ಬಿಕಾರಿ ಆಗಿನ.
ಹಾ, ಹೈಪೈ ಇದ್ದಕರ ಹೈಪೈ ಅಂದ್ರ ಹಂಗ ಹಂಗಂದ್ರ ಹಂಗ ಕಷ್ಟ ಬಂದಕರ
ನೋಡಣ್ಣ ನೋಡಣ್ಣ
ತಿಳ್ಕೊ. ಚಲೋದ ಹೇಳ್ತ ನಿನಗ. ದಿನ ಒಬ್ಬರ ಬಳಿ ದುಡ್ಕೊಂತೀವನು, ನೀವು ಹೊಟ್ಟೆ ಸಾಗಿಸ್ಕೋ. ಏನು ನಮ್ಮಂತವ್ರು ನಮಗ ಹಾಕಲಿಗ್ಯಾರ ನೀಡಲ್ಲ.
ಅಣ್ಣ, ಸಂಜೆ ಊಟಕ್ಕಣ, ಸಂಜೆ ಊಟಕ್ಕಣ ಹೊಟ್ಟೆ ಪಾಡಣ.
ಸಂಜೆ ಊಟಕ್ಕೆಲ್ಲಕೇನಪ್ಪ, ನಾನ್ ಬಲ್ಲಿ ಎಲ್ಲ ಕೊಡಿ ಒಂದ್ ಹತ್ತು ರೂಪಾಯಿ ಅದ, ನನಗೆ ಯಾರು ಕೊಡಲ್ಲಾಗ್ಯಾರ.
ಅದೇ ಹತ್ತು ರೂಪಾಯಿ ಹಾಕಿ ಹೋಗೋಣ.
ಹ್ಯಾಂಗ ಗೊತ್ತಮ್ಮ, ನೀನೇ ವಿಚಾರ ಮಾಡು. ಹಾ, ನೀನೇ ವಿಚಾರ ಮಾಡು.
ಇರ್ಲಿ ಇರ್ಲಿ ಅಣ್ಣ,
ಹ್ಯಾಂಗ ತಮ್ಮ?
ನೋಡೋಣ ಹೊಟ್ಟೆ ಪಾಡೋಣ.
ತಮಾಷೆ ಬೇರೆ ಆದ ದೇವ್ರಿಗೆ ಅದು ಹೋಗ್ಬರ್ತೀನಪ್ಪ. ಉಪ್ಪ ಕಾಲು ಅಣ್ಣ, ಅಣ್ಣ ಏನ್ ಅಣ್ಣ ಇದು ಕಾಲ?
ಹಾ ಹೇಳಪ್ಪ. ಅದು ಹಂಗೆ ಅದಪ್ಪ, ತಾಯಿ ಹೋಟೆಲ್ದಾಗ ಹಂಗೆ ಇತ್ತು.
ಅಣ್ಣ
ಐದು ಅರವತ್ತೆಂಟು ಕೆಜಿ ಅದ.
ಹಾ,
ಇದು ಏನ್ ದೇವ್ರನ್ನೇ ಮಾಡ್ಬೇಕು, ಆಕೆ ಆಯಿನೇ ಮಾಡ್ಬೇಕು.
ಯಾವ್ರು ಅಣ್ಣ ನಿಂದು? ಯಾವ್ರ?
ನಂದು ಇಡೀ ಅಯ್ಯರಿಪ್ಪ.
ಅಯ್ಯರಿ ಇವ ಯಾರಣ್ಣ?
ಹ್ಮ್
ಅಣ್ಣ ನಿನ್ನ ಕಡೆ ಐವತ್ತ ಹಾಕೋಣ, ಬುಟ್ಟಿ ತುಂಬುತ್ತಾನ
ಏ ಗಪ್ಪ, ಇವ ಯಾರು ಅಣ್ಣ?
ಅಣ್ಣ.
ಏ ಗಪ್ಪ ಅಲ್ಲೇ, ನಿಂದೇನ್ ಕಿರಿಕಿರಿ? ಏ ಅಣ್ಣ, ನಿನಗೆ ಕೇಳಾಕತ್ತೀನಿ ಅಣ್ಣ, ಇವ ಯಾರು?
ಹಾ, ಯಾರೇನಪ್ಪ ನಮಗ್ ಗೊತ್ತಿಲ್ಲ, ಯಾರು ನನಗ್ ಗೊತ್ತಿಲ್ಲ.
ಹಾ, ಏನ್ ಮಾಡತ್ತಾನ ಇವ? ಸೆಂಟ್ರಿಂಗ್ ಕೆಲ್ಸ ಮಾಡ್ತಾನೇನ?
ಇಲ್ಲ ಇಲ್ಲ
ಅಣ್ಣ ಐವತ್ ಐವತ್ ರೂಪಾಯಿ ಹಾಕೋಣ, ಎಗ್ ರೈಸ್ ತಿಂದು ಹೋಗ್ತೀನಿ.
ಏ ಗಪ್ಪ, ಇವ ಸೆಂಟ್ರಿಂಗ್ ಕೆಲ್ಸ ಮಾಡ್ತಾನೆ ಅಣ್ಣ?
ಇಲ್ಲ ಇಲ್ಲ ಇಲ್ಲ, ಅವ್ನ್ ಬೇಡ್ಕೊಂತಿಲ್ಲಕ ಬಂದಾನ.
ನಿಮ್ ಮನುಷ್ಯ
ಏ ನನ್ನ ಮನುಷ್ಯ ಅಲ್ಲ, ನಂಗೆ ಗೊತ್ತೇ ಇಲ್ಲ.
ಯಾನು ಅಣ್ಣ ಬುಟ್ಟಿ ತಗೊಂಡೆ ನಿಂತಾನ ನೀವ?
ಏ ಅಣ್ಣ, ಡ್ಯೂಟಿ ಅಣ್ಣ, ಫಿಕ್ಸ್ ಡ್ಯೂಟಿ ಅದ ನಂದು.
ಏನ್ ಮಾಡ್ತಿ?
ಇದೇ ಡ್ಯೂಟಿ ಅಣ್ಣ, ಈಗ ಮಾಡ್ಲತ್ತಿಲ್ಲ ಡ್ಯೂಟಿ. ಎಪ್ಪತ್ತು ಎಪ್ಪತ್ ಸಾವಿರ ಅಣ್ಣ.
ತಿಂಗಳ ಎಪ್ಪತ್ ಸಾವಿರ ಆಗ್ತೈತಿ.
ಹಾ
ಏನು ಅಣ್ಣ ಗಳಿಕೆ ಒಂದು?
ಅಣ್ಣ, ನೀವೊಂದ್ ಇಪ್ಪತ್ತು ನೀವೊಂದ್ ಇಪ್ಪತ್ತು ಹಾಕ್ದಂದ್ರ ಒಂದ್ ಎಕರೆ ಸಹ ಒಂದ್ ತತ್ತಿ ತಿಂದು ಹೋಗಿ ಬರ್ತೀನಣ್ಣ.
ಅವ
ಏ ಹುಚ್ಚಿ, ನನಗ ತಿಂಗಳ ಇಪ್ಪತ್ ಸಾವಿರ ರೂಪಾಯಿ ಗೋರ್ಮೆಂಟ್ ಪಗಾರ ಐತಿ.
ಹ್ಮ್
ಇಪ್ಪತ್ ಸಾವಿರ ಒಳಗ ಐದ್ ಸಾವಿರ ರೂಪಾಯಿ ಮನಿಗೆ ರೇಷನ್ ತರ್ಬೇಕು, ಹತ್ತು ಸಾವಿರ ರೂಪಾಯಿ ಹುಡುಗರು ಫೀ ಕಟ್ಬೇಕು, ಮೂರ್ ಸಾವಿರ ರೂಪಾಯಿ ಗಾಡಿ ಪೆಟ್ರೋಲ್ ಹಾಕ್ಬೇಕು.
ಅಣ್ಣ. ಅಣ್ಣ. ಅಣ್ಣ.
ಎಷ್ಟ್ ಉಳ್ದು ರೊಕ್ಕ?
ಏನೂ ಇಲ್ಲ ಅಣ್ಣ, ನೀ ಅದು ಬಿಡು ಅಣ್ಣ. ಬಿಟ್ಟ ನನ್ ರೊಕ್ಕ ಹಿಡದ್ಲಕ್ಕ ಬಾಣ, ನಾನೇ ಕೊಡ್ತೀನಿ ಇಪ್ಪತ್ತು ಸಾವಿರ.
ತುಪ್ಪ ಬರ್ತೀನಿ ನಾನು ನಾಳೆ ಹಿಡ್ದ.
ಬಾ ಅಣ್ಣ, ಮಗಲ್ ಜಾಗ ಕುಲ್ಲ ಅದ.
ಅಣ್ಣ.
ಎದ್ದರಿ ಅಣ್ಣ.
ಯಾಕ ಇದು ಹೇಳಕತ್ತೀನಿ ಅನ್ನೋದು ಮೊದಲು ಅರ್ಥ ಮಾಡ್ಕೊ.
ಅಣ್ಣ.
ಮುಂದಿನ ಜೀವನಕ್ಕ ಯಾವುದೇ ಒಂದು ದುಡ್ಕೊಂಡ್ ತಿಂದ್ರ ನೀ ಒಂದ್ ದಂಡಿಗೆ ಹತ್ತಿ.
ಅಣ್ಣ. ಅಣ್ಣ. ಅಣ್ಣ.
ಯಾಕೆ ಹೇಳಕತ್ತೀನಿ ಅಂದ್ರ ಫಸ್ಟ್ ನೀ ತಿಳ್ಕೊ.
ಅಣ್ಣ, ನನಗೊಂದು
ನಮ್ಮಂತವ್ರು ನಮಗ ನಾವು ದುಡ್ಕೊಂಡ್ ತಿಲ್ಲತ್ತೇವಿ.
ಅಣ್ಣ.
ನೀವೇ ಏನು ಕಣ್ಣಿಲ್ಲೋ ಕಾಲಿಲ್ಲೋ ಏನು ಕಿವಿ ಇಲ್ಲೋ ಏನ ಏನು ಅದು ಅದಿವೋ?
ಇಲ್ಲ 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 ಅಣ್ಣ, ನೀ ಅಂದಿದ್ಕ ನಾ ಇವತ್ತಿಗೆ ಇದು ದಂಧ ಬಿಟ್ಟೆ ಅಣ್ಣ, ಬಿಟ್ಟೆ ಅಣ್ಣ.
ಹಾ ಹಾ
ನೀ ಇಂಥ ಕಾಲ್ ಇಟ್ಕೊಂಡು ನೀನೇ ದುಡ್ಕೊಂತಿಲ್ಲತಿ ಅಂದ್ ಬಳಕ ನಾ ಇವತ್ತಿಗೆ ದಂಧ ಬಿಟ್ಟೆ ಅಣ್ಣ. ಇದು ಏನಣ್ಣ ಬಾರಿ ನೀವು ಹೇಳಿದ್ದು.
ಹಾ ಯಾಕೆ ಹೇಳ್ತೀನಿ ಅನ್ನೋದು ಮೊದಲು ಫಸ್ಟ್ ಅರ್ಥ ಮಾಡ್ಕೊ.
ಅಣ್ಣ.
ಒಂದು ಕುಡ್ಡ ಒಂದು ಕುಂಟ ಇದ್ರ ಯಾರ ದಾನ ಕೊಡ್ತಾರ.
ಅಣ್ಣ. ಅಣ್ಣ.
ನಿಮಗೆ ಎರಡು ಕೈನೂ ಸುದ್ದಿ ಅನ್ನೋದು, ಕಾಲು ಸುದ್ದಿ ಅನ್ನೋದು, ಕಣ್ಣು ಸುದ್ದಿ ಅನ್ನೋದ.
ಅಣ್ಣ.
ಒಬ್ಬರು ಹೊಲ್ದಾಗ ಹೋಗಿ ಶಕ್ತಿ ತೋರ್ಸು, ಈ ಮುಂದಿಂದು ಎಲ್ಲಾನು ಸುದ್ದಾಗಿ ಹೋಗ್ತದೆ.
ಅಣ್ಣ.
ತಿಳ್ಕೊ ತಿಳ್ಕೊರು ಅಲೆ, ತಿಳ್ಕೊ ಜರ ಅಣ್ಣ ಹೇಳಿದ್ದು.
ಅಣ್ಣ, ನಾ ಇವತ್ತಿಗೆ ಬಿಟ್ಟೆ ಅಣ್ಣ. ಈ ದಿನ ತಪ್ಪು ಮಾಡೀನಿ ಅಣ್ಣ. ಇನ್ನು ಮುಂದೆ ದುಡ್ಕೊಂತಿರ್ತೀನಿ ಅಣ್ಣ. ಮೂರೇ ನೂರು ಪಗಾರ ಬರ್ಲಕ್ ನನಗೆ ತಿಂಗ್ಳಿಗೆ.
ಹಾ, ಎಪ್ಪತ್ ಸಾವಿರ ಗಳಿಕೆ ಆಗತ್ತೇಳಿ ದೇವ್ರಿಗೆ ಬಂದವ್ರಿಗೆಲ್ಲ ಕುಂದೂರಿ ಸೈಡ್ ಎಪ್ಪತ್ ಸಾವಿರ ಆತದತಿ. ಹುಚ್ಚಿ ಹಂಗ ಮಾಡ್ಬೇಡ. ಮುಂದ ನಿನ್ನ ಜೀವನ ಪರ್ಯಂತ ನೀ ದುಡ್ಕೊಂತಿಲ್ಲ ಆಗತ್ತೆ ತಿಳಿ.
ಅಣ್ಣ.
ಮುಂದೆ ನಿನ್ನ ಸಂಸಾರನು ಸಾಗ್ತೈತಿ. ಅರವತ್ತೆಂಟು ಕೆಜಿ ಕಾಲು ಅಣ್ಣಂದು, ಅಂತ ಕಾಲು ತಗೊಂಡ್ ಅಣ್ಣ ದುಡ್ಕೊಂತಿತ್ತಾನ.
ಅಣ್ಣ. ಅಣ್ಣ.
ನಿನಗೇನ ಅಲ್ಲಿ ಬ್ಯಾನಿ?
ಏ ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ, ತಪ್ಪಾಗ್ಯದಣ್ಣ. ಇದೊಂದ್ ಸರ್ತಿ ತಪ್ಪಾಗ್ಯದಣ್ಣ ಈಗ.
ಕಡದ್ರ ನಾಲ್ಕು ತುಂಡಾತಿ, ಹಾಕದ್ರ ಇಡೀ ಊರಿಗೆ ಊಟ ಆಗ್ತೀನಿ.
ಅಣ್ಣ. ಅಣ್ಣ.
ದುಡ್ಕೊಂತಿಲ್ಲ, ಬ್ಯಾನಿ ಆಗ್ಯದ ಕಿಸ್ಬಣ್ಣೆ.
ಏ ಇಲ್ಲ ಇಲ್ಲ ಅಣ್ಣ, ನೀ ಹೇಳಿದ ಮಾತಿಗೆ ನಾ ಇದು ಆಗಿತ್ತು. ಈ ಇಂಥ ಕಾಲ್ ಇಟ್ಕೊಂಡ್ ಅಣ್ಣ ದುಡ್ಕೊಂತಿಲ್ಲ ಆತನ. ನನ್ನ ಕಾಲ್ ಚಲೋ ಅದ, ಎಲ್ಲ ಚಲೋ ಅದಾವ. ನಾನೇನ್ ಮುಂದ್ ದುಡ್ಕೊಂತಿರ್ತೀನಿ ಅಣ್ಣ.
ಹಾ,
ಶರಣಾವು ಶರಣಾವು ಹಂಗ ಶರಣಾವು.
ಶರಣ ಅದೇ ಅಣ್ಣ, ಶರಣ ಅದೇ. ಬಿಟ್ಟೆ ಅಣ್ಣ ಇವತ್ತಿಗೆ ಎಲ್ಲ ಇದು.
ಎಲ್ಲ ಬಿಟ್ಟು ದುಡ್ಕೊಂಡ್ ತಿನ್ನೋದು ಕಲಿ.
ಹಾ ಅಣ್ಣ,
ನಮಸ್ಕಾರ ಅಣ್ಣ, ಹೋಗ್ತೀವ್ರಿ.
ಹಾ
ನಡಿತೀನಿ ಅಣ್ಣ. ದೊಡ್ಡ ಪಾಠ ಕಲ್ತಾರ ನಿಮ್ದು ಅಣ್ಣ.
ಆಯ್ತು ಆಯ್ತು.
ನಮ್ ಜೀವನದಾಗ ಒಂದ್ ದೊಡ್ಡ ಪಾಠ ಆಯ್ತು ನಿಮ್ದು.
ದೇವ್ರಕ್ಕೆ ಆಯಿ ಹ್ಯಾಂಗ ಹಿಡಿಬೇಕು ಹಂಗ ಹಿಡಿತಾಳೆ.
ಹಾ
ಎಲ್ಲರಿಗೆ ನಮ್ಮ ದೇವ್ರದ ನಿಮ್ಮ ದೇವ್ರದ ಒಳ್ಳೇದೇ.
ಹಾ ಅಣ್ಣ. ಆಯ್ತು ಆಯ್ತು ಅಣ್ಣ, ನೀ ನಿಮ್ದಿಂದ ಪಾಠ ಕಲ್ತೆ ಅಣ್ಣ.
ಆಯ್ತು.
ನಡ್ಲಿ ಅಣ್ಣ, ನಡಿತೀನಿ ಅಣ್ಣ.
ಹಾ ನಡಿ. ಹಾ.
ಕಟ್ ಮಾಡು.